ಚನ್ನಪಟ್ಟಣದ ಜನತೆಯ ಮತದಾರರ ಒಂದು ದೊಡ್ಡ ಗೆಲುವು, ಒಂದು ಇಡೀ ರಾಜ್ಯದ ಸಂದೇಶ ಕಳಿಸಿದ್ದಾರೆ. ಡಿ.ಕೆ. ಶಿವಕುಮಾರ್ ಅವರು, ಸಿದ್ದರಾಮಯ್ಯನವರು ಹಾಗೂ ಕಾಂಗ್ರೆಸ್ ಪಕ್ಷದ ಸರ್ಕಾರ ಉತ್ತಮ ಆಡಳಿತ ಕೊಡ್ತಾ ಇದ್ದಾರೆ ಅಂತ ಒಂದು ಸಂದೇಶ ಕೊಟ್ಟಿದ್ದಾರೆ. ಇವತ್ತು ನನಗೆ ಬರ್ತಾ ಇರೋ ಸುದ್ದಿ, ಸಂಡೂರಲ್ಲಿ ಈಗ ಕೂಡ ನಾವು ಗೆಲ್ತಾ ಇದೀವಿ ಅಂತ ಒಂದು ಸುದ್ದಿ ಬರ್ತಾ ಇದೆ. ಇದು ಒಂದು ಸಿಹಿ ಸುದ್ದಿ. ಗೆದ್ದೇ ಗೆಲ್ತೀವಿ ಒಂದು ವಿಶ್ವಾಸ ಇದೆ ನಮ್ಗೆ. ಮುಂಚೆನೆ ಚನ್ನಪಟ್ಟಣ ಗೆಲ್ತೀವಿ ಅಂತ ಗೊತ್ತಿತ್ತು, ಯಾವ ಅಂತರದಿಂದ ಗೆಲ್ತೀವಿ ಅಂತ ಗೊತ್ತಿಲ್ಲ. ನಾನು 15,000ದಿಂದ ಗೆಲ್ಬೋದು ಅನ್ಕೊಂಡಿದ್ದೆ ಮಿನಿಮಮ್ ಆಗಿ. ಈಗ ಆಲ್ಮೋಸ್ಟ್ 30,000 ಹತ್ತತ್ರ ಬಂದಿದ್ವಿ. ಸೊ ಇದು ನಮ್ಮ ಜನರ ಒಂದು ಕೊಡುಗೆ, ಅವ್ರದೇ ಆದ ಒಂದು ಗೆಲುವು ಇದು.
ಸರ್, ಗ್ರೌಂಡ್ ವರ್ಕ್ ಮಾಡಿ 80,000 ಅಧಿಕ ಮತಗಳನ್ನ ರೆಡಿ ಮಾಡಿ ಇಟ್ಟಿದ್ರು ಅಂತ ಜನಗಳ ಅಭಿಪ್ರಾಯ.
ಇದು ನಿಜ. ನಾವು 15,000ದಿಂದ, MP election ಅಲ್ಲಿ 15,000ದಿಂದ 85,000 ತಂದು ನಿಲ್ಲಿಸಿದ್ದು. ಆದ್ರೆ ಅದು ಒಬ್ಬನ ವ್ಯಕ್ತಿಯ ಕೊಡುಗೆ ಅಲ್ಲ ಅದು. ನಾವು ಕಾರ್ಯಕರ್ತರನ್ನೆಲ್ಲ ಸೇರಿಸ್ಕೊಂಡು ಬುಡ ಮಟ್ಟದಲ್ಲಿ ಕಾಂಗ್ರೆಸ್ ಪಕ್ಷ ಕಟ್ಟಿ, ಆ ಕಾರ್ಯಕರ್ತರಿಗೆ ಇವತ್ತು ನಾನು 1 ಕೋಟಿ ನಮಸ್ಕಾರ ಹೇಳ್ಬೇಕು. ಯಾಕಂದ್ರೆ ಅವರಿಂದನೇ ಈ ಫಲಿತಾಂಶ ಬರ್ತಾ ಇರೋದು ಇವತ್ತು.
ಅಭಿವೃದ್ಧಿ ಮಾಡಿಲ್ಲ ಅಂತ ಹೇಳಿಕೆ ನೀಡ್ತಾ ಇದ್ರು.
ಡ್ಯಾಮ್ ಕಟ್ಟಿದ್ದು, ನೀರಾವರಿ ಮಾಡಿದ್ದು ಎಲ್ಲ ಚನ್ನಪಟ್ಟಣದ ಜನತೆಗೆ ಅರಿವಿದೆ. ಯಾರು ಅವ್ರಿಗೆ ಹೇಳ್ಕೊಡ್ಬೇಕಾಗಿಲ್ಲ. ಯಾವುದೇ ಗಾಳಿ ಸುದ್ದಿಗೆ ಅವ್ರು ಯಾರು ಕೇಳುವುದಿಲ್ಲ. ಡ್ಯಾಮ್ ಕಟ್ಟಿದ್ ಯಾರು, ನೀರಾವರಿ ಮಾಡಿದ್ ಯಾರು, ಅಭಿವೃದ್ಧಿ ಮಾಡಿದ್ ಯಾರು ಅಂತ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಕಾಂಗ್ರೆಸ್ ಸರ್ಕಾರದ್ದು ಅಥವಾ ಯೋಗೇಶ್ವರದು ಅತಿ ದೊಡ್ಡ ಪ್ರಮಾಣದಲ್ಲಿ ಈ ನೀರಾವರಿ ಯೋಜನೆಯಲ್ಲಿ ಕೊಡುಗೆ ಇದೆ. ಆ ದೃಷ್ಟಿಯಿಂದ ಜನ ಅದ್ ನೋಡಿ, ಅವ್ರಿಗೆ ಗೊತ್ತಿದೆ, ಅದೆಲ್ಲ ಗಮನದಲ್ಲಿದೆ. ಅದಕ್ಕೆಲ್ಲ ಮೋಸ ಆಗ್ದಿಲ್ಲ. ಇವತ್ತು ಮತ ಹಾಕಿ ನನ್ನ ಅತಿ ದೊಡ್ಡ ಮತದಿಂದ ಗೆಲ್ಲಿಸ್ತಾ ಇದ್ದಾರೆ.
ಸರ್, ರಘುನಂದನ್ ರಾಮಣ್ಣ ಅವರಿಗೆ ಮತ್ತು ಡಿ.ಕೆ. ಸುರೇಶ್ ಅವರಿಗೆ, ಸಂಸದರಿಗೆ ಎಲ್ಲರಿಗೂ ಗೌರವ ಕೊಟ್ಟಾರೆ. ಮತದಾರರಿಗೆ ಏನ್ ಹೇಳ್ತೀರಾ? ಯಾವ ರೀತಿ ಅಭಿವೃದ್ಧಿ ಮಾಡ್ತೀರಾ ಅಂತ ತಿಳ್ಕೊಂಡು ಹೋಗ್ತೀರಾ?
ಖಂಡಿತ. ಇದು ಸಿ, ಈಗ ರಾಜೀನಾಮೆ ಕೊಟ್ಟು 4 ತಿಂಗಳಾದ್ಮೇಲೆ, ಕುಮಾರಸ್ವಾಮಿ ರಾಜೀನಾಮೆ ಕೊಟ್ಮೇಲೆ ಡಿ.ಕೆ. ಶಿವಕುಮಾರ್ ಅವರು ಕಾಲಿಟ್ಟು, ಚನ್ನಪಟ್ಟಣಕ್ಕೆ ವಿಶೇಷ ಕಾಲಿಟ್ಟು 1,000 ಸೈಟ್ ಈಗಾಗಲೇ ಹಂಚಿಕೆ ಮಾಡಿದ್ದಾರೆ. 5,000 ಮನೆಗಳಾಗಲೇ ಈಗಾಗಲೇ ಮಂಜೂರು ಮಾಡಿದ್ದಾರೆ. 500 ಕೋಟಿಯಷ್ಟು ಮಾನ್ಯ ಸಿದ್ದರಾಮಯ್ಯ, ಡಿ.ಕೆ. ಶಿವಕುಮಾರ್ ಅವರು ಅನುದಾನ ಈಗಾಗಲೇ ಚನ್ನಪಟ್ಟಣ ಕೊಟ್ಟಿದ್ದಾರೆ. ಇದೆಲ್ಲ ಅಭಿವೃದ್ಧಿ ನೋಡಿ ಜನರು ಒಂದು ತೀರ್ಮಾನ ತಗೊಂಡು ಇಷ್ಟು ದೊಡ್ಡ ಬಹುಮತದಿಂದ ಗೆಲ್ಸ್ತಾ ಇದ್ದಾರೆ ಅಂದ್ರೆ ಈ ಕಾರಣದಿಂದ ಗೆಲ್ತಾರೆ ಅಂತ ನಾನು ನಂಬಿದ್ದೇನೆ.
ಯಾರಿಗೆ ಧನ್ಯವಾದ ಹೇಳ್ತೀರಾ ಸರ್?
ಯಾರಿಗೆ? ಜನರಿಗೆ, ನಮ್ಮ ಮತದಾರರಿಗೆ ಮೊದಲನೇ ಧನ್ಯವಾದ. 1 ಕೋಟಿ ನಮಸ್ಕಾರ. ನಮ್ಮ ಮತದಾರರಿಗೆ ನಾನು ವಂದನೆಗಳು ಹೇಳಬೇಕು. ಅವರಿಂದ ನಾವು ಇದು ಗೆಲ್ತಾ ಇರೋದು. ಸೆಕೆಂಡ್ ನಮ್ಮ ಕಾರ್ಯಕರ್ತರಿಗೆ, ಮೂರನೇದು ನಮ್ಮ ಮುಖಂಡರಿಗೆ ನಾನು ಅಭಿನಂದನೆ ಹೇಳ್ಬೇಕು.